ರೌಂಡಿಂಗ್ ಒಂದು 40 ಇಯರ್ಸ್ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಅಷ್ಟು ಹಳೆ ಮೆಷಿನ್ ಇವತ್ತಿಗೂ ಕೂಡ ತುಂಬ ಚೆನ್ನಾಗಿ ಸ್ಟಿಚಸ್ನ ಕೊಡುತ್ತೆ, ತುಂಬ ಚೆನ್ನಾಗಿ ರನ್ ಮಾಡುತ್ತೆ. ಸಿಂಗರ್ ಕಂಪನಿದು ದೊಡ್ಡ ಮಿಷಿನ್. ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಶರ್ಟು ಮತ್ತು ಪ್ಯಾಂಟ್ ಕಟಿಂಗ್ ಮಾಡಿ ಫಿನಿಶಿಂಗ್ ಮಾಡಲಿಕ್ಕೆ ಅಥವಾ ಸ್ಟಿಚ್ ಮಾಡಲಿಕ್ಕೆ ಏನೆಲ್ಲ ಮೆಟೀರಿಯಲ್ಸ್ ಬೇಕು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನಮಗೆ ಮೆಜರ್ಮೆಂಟ್ಗೋಸ್ಕರ ಇಂಚ್ ಟೇಪ್ ಬೇಕಾಗತ್ತೆ. ಇದರಲ್ಲಿ ಎರಡು ರೀತಿ ನಿಮಗೆ ಸಿಗ್ತಾ ಬರ್ತಾ ಹೋಗುತ್ತೆ. ಒಂದು ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಇರತಕ್ಕಂಥ ಟೇಪ್ ಸಿಗುತ್ತೆ ಮತ್ತು ಇನ್ನೊಂದು ಲೋಕಲಲ್ಲಿ ಸಿಗುತ್ತೆ. ಅದು ಕ್ವಾಲಿಟಿ ವೈಸ್ ಡಿಪೆಂಡ್ ಆಗಿರುತ್ತೆ, ಯಾವುದಾದ್ರೂ ತೆಗೆದುಕೊಳ್ಬೋದು. ಬಟ್ ಮೆಜರ್ಮೆಂಟ್ಗೆ ಯಾವ ಟೇಪನ್ನು ಬಳಸಿರ್ತೀರಿ ಅದೇ ಟೇಪನ್ನೇ ನಾವು ಮಾರ್ಕಿಂಗ್ ಹಾಕಲಿಕ್ಕೆ, ಸ್ಟಿಚ್ ಮಾಡಲಿಕ್ಕೆ ಬಳಸಬೇಕಾಗತ್ತೆ. ಇದನ್ನು ನೆನಪಿಟ್ಕೊಳ್ಬೇಕಾಗತ್ತೆ. ಇದಾದ ನಂತರ ನಮ್ಗೆ ಬೇಕಾಗತ್ತೆ ಒಂದು ಸ್ಕೇಲ್ ಬೇಕಾಗತ್ತೆ. ಈ ಥರದ್ದು ಕರ್ವ್ ಶೇಪ್ ಮತ್ತು ಸ್ಟ್ರೇಟ್ ಲೈನ್ ಎರಡೂ ಇರತಕ್ಕಂಥ ಒಂದು ಸ್ಕೇಲ್ ಬೇಕಾಗತ್ತೆ. ಇದು ಇತ್ತು ಅಂತಂದರೆ ನಮಗೆ ಪ್ಯಾಂಟ್ ಕಟಿಂಗ್ ಆಗಿರಲಿ, ಪ್ಯಾಂಟ್ ಮಾರ್ಕಿಂಗ್ ಮಾಡಲಿಕ್ಕೆ ಮತ್ತು ಶರ್ಟ್ ಮಾರ್ಕಿಂಗ್ ಮಾಡಲಿಕ್ಕೆ, ಸ್ಟ್ರೇಟ್ ಲೈನ್ ಡ್ರಾ ಮಾಡಲಿಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಇದು ಬೇಕಾಗತ್ತೆ. ಈ ಮಾರ್ಕಿಂಗ್ ಮಾಡಿ ಆದಮೇಲೆ ಕಟಿಂಗ್ ಮಾಡಲಿಕ್ಕೆ ಸೀಸರ್ ಬೇಕಾಗತ್ತೆ, ಕತ್ತರಿ ಬೇಕಾಗತ್ತೆ. ಇದು ಕೂಡ ಅಷ್ಟೇ ಕ್ವಾಲಿಟಿ ವೈಸ್ ನಿಮಗೆ ಸಿಗ್ತಾ ಬರ್ತಾ ಹೋಗುತ್ತೆ. ಈ ಥರದ್ದು ಸಿಗುತ್ತೆ ಮತ್ತು ಈಗ ಟ್ರೆಂಡಲ್ಲಿ ನಡೀತಕ್ಕಂತಹ ಸೀಸರ್ ಈ ಥರದ್ದು ಬರುತ್ತೆ. ಓಕೆನಾ? ಈ ಥರದ್ದು ಅರೌಂಡಿಂಗ್ ನಿಮಗೆ 250 300 ಒಳಗಡೆ ಸಿಗುತ್ತೆ. ಇದು ನಾನು ದೊಡ್ಡದು ತೆಗೆದುಕೊಂಡಿದ್ದೀನಿ, ಇದಕ್ಕಿಂತ ಸಣ್ಣದು ಬರುತ್ತೆ. ಬ್ಲೌಸ್ ಕಟಿಂಗ್ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಸೊ ಈ ಥರದ್ದು ಸೀಸರ್ನ ನೀವು ತೆಗೆದುಕೊಳ್ಳಿ. ಕಟಿಂಗ್ ಮಾಡಲಿಕ್ಕೆ ನಿಮಗೆ ಎಸ್ಪೆಷಲಿ ಶಾರ್ಪ್ನೆಸ್, ನಮಗೆ ಎಲ್ಲಾದರೂ ಶಾರ್ಪಾಗಿ ಕಟಿಂಗ್ ಮಾಡಬೇಕು, ಕರ್ವ್ ಕಟಿಂಗ್ ಮಾಡೋ ಟೈಮಲ್ಲಿ ಇದು ಬಹಳನೇ ಅನುಕೂಲ ಆಗುತ್ತೆ. ಮತ್ತು ನಾನು ಈ ಥರದ್ದೊಂದು ಕತ್ತರಿ ಇದೆ, ಇದು ತುಂಬ ಹಳೆ ಮಾಡಲು. ಸೊ ಇದು ಒಂದು ನಮಗೆ ದಪ್ಪ ಬರ್ತಕ್ಕಂಥದ್ದು, ಜೀನ್ಸ್ ಆಗಿರಲಿ, ಸೊ ಆ ಥರದ್ದು ಬಟ್ಟೆ ಕಟ್ ಮಾಡಲಿಕ್ಕೆ ಮತ್ತು ಜಾಸ್ತಿ ಇದನ್ನೇ ನಾನು ಬಳಸ್ತಕ್ಕಂಥದ್ದು. ಸೊ ಇದಿಷ್ಟು ಕಟಿಂಗ್ ಆಯಿತು. ಕಟಿಂಗ್ ಆದಮೇಲೆ ಸ್ಟಿಚಿಂಗ್ ಮಾಡಬೇಕಲ್ಲ, ಸ್ಟಿಚಿಂಗ್ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಮೆಟೀರಿಯಲ್ ಬಂದು ಮೇನ್ ಬಂದು ಮಿಷಿನ್ ಬೇಕಾಗತ್ತೆ. ಸೊ ಸಾಕಷ್ಟು ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರು ಕೂಡ ನೀವು, ಸರ್ ಮಿಷಿನ್ ಯಾವ ಟೈಪ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಾನು ಹೇಳ್ತಕ್ಕಂಥದ್ದು ಪ್ಯಾಂಟು ಮತ್ತು ಶರ್ಟು ಹೆವಿಯಾಗಿ ಸ್ಟಿಚ್ ಮಾಡ್ತಾ ಇದ್ರಿ ಅಥವಾ ಶಾಪಲ್ಲಿ, ನಮ್ಮದು ಶಾಪ್ ಇದೆ, ಶಾಪಲ್ಲಿ ಸ್ಟಿಚ್ ಮಾಡ್ತೀನಿ ಅಂದರೆ ಇಂಡಸ್ಟ್ರಿಯಲ್ ಮೆಷಿನ್ಗಳನ್ನು ಬಳಸಿ ನಿಮಗೆ ವರ್ಕ್ ಕೂಡ ಫಾಸ್ಟಾಗಿ ಆಗುತ್ತೆ, ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಇರ್ತಕ್ಕಂಥ ಮಿಷಿನ್ ಬಂದು ಸಿಂಗರ್ ಕಂಪ್ನಿದು, ತುಂಬಾ ಓಲ್ಡ್ ಮಾಡಲು. ಹತ್ತತ್ರ ನಾನು ನೋಡಿರೋ ಹಾಗೆ ಇದನ್ನು ಚಿಕ್ಕವನಿದ್ದೆ, ನನ್ನ ಹುಟ್ಟೋಕ್ಕಿಂತ ಮುಂಚೆನೇ ಇರ್ತಕ್ಕಂಥ ಮಿಷಿನ್ ಇದು. ರೌಂಡಿಂಗ್ ಒಂದು 40 ಇಯರ್ಸ್ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಅಷ್ಟು ಹಳೆ ಮಿಷಿನ್ ಇವತ್ತಿಗೂ ಕೂಡ ತುಂಬ ಚೆನ್ನಾಗಿ ಸ್ಟಿಚಸ್ನ ಕೊಡುತ್ತೆ, ತುಂಬ ಚೆನ್ನಾಗಿ ರನ್ ಮಾಡುತ್ತೆ. ಸಿಂಗರ್ ಕಂಪನಿದು ದೊಡ್ಡ ಮಿಷಿನ್. ಓಕೆನಾ? ಸೊ ಮಿಷಿನ್ ಯಾವ ರೀತಿದು ನಾವು ಖರೀದಿ ಮಾಡಬೇಕು ಅಂತಂದರೆ ನನ್ನ ಎಕ್ಸ್ಪೀರಿಯನ್ಸ್ ನಿಮಗೆ ಶೇರ್ ಮಾಡ್ತೀನಿ. ಕಂಪನಿ ಯಾವುದೇ ಆಗಿರಲಿ, ನಿಮಗೆ ಕಾಸ್ಟ್ ವೈಸ್ ಬಂದು 8ರಿಂದ ಸ್ಟಾರ್ಟ್ ಆಗುತ್ತೆ, 8,000 9,000ದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಹತ್ತತ್ರ 15,000ವರೆಗೂ ನಿಮಗೆ ಮಿಷಿನ್ಸ್ ಸಿಗ್ತಾ ಬರ್ತಾ ಹೋಗುತ್ತೆ. ಓಕೆನಾ? ಇದು ಒಂದು ಈ ಥರದ ಮಿಷಿನಲ್ಲಿ. ಇಂಡಸ್ಟ್ರಿಯಲ್ ಮಿಷಿನ್ ಬಂದ್ಬಿಟ್ಟು ಜಾಕಿ, ಚುಕ್ಕಿ ಮತ್ತು ಇನ್ನು ಸುಮಾರು ಕಂಪ್ನಿಗಳಿದ್ದಾವೆ. ಅದು ಆಲ್ಮೋಸ್ಟ್ 20 to 21 start ಆಗುತ್ತೆ. ಸೊ ಯಾವುದಾದ್ರೂ ತೆಗೆದುಕೊಳ್ಬಹುದು. ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನು ಬರುತ್ತೆ ಅಂತಂದರೆ, ಆಯಿಲ್ ಮೇಂಟೆನೆನ್ಸನ್ನು ನಾವು ಇಂಡಸ್ಟ್ರಿಯಲ್ ಮಿಷಿನ್ಗಳಲ್ಲಿ ಕೆಳಗಡೆ ಹಾಕಿಬಿಟ್ಟಿರ್ತೀವಿ, ಅದು ರನ್ನಿಂಗ್ ಆಗ್ತಾ ಆಗ್ತಾ ಪಿಕಪ್ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಆಯಿಲ್ ಮೇಂಟೆನೆನ್ಸ್ ಬಹಳದು ತುಂಬಾ ಕಡಿಮೆ ಮತ್ತು ಮೇಂಟೆನೆನ್ಸ್ ನಾವು ಸ್ಟಿಚಿಂಗ್ ಮಾಡೋದ್ರಲ್ಲಿ ಇರುತ್ತೆ. ಸೊ ಆಲ್ಮೋಸ್ಟ್ ಒಂದು 10 ಇಯರ್ಸ್ವರೆಗೂ ಅದು ನಮಗೆ ಲೈಫನ್ನು ಕೊಡುತ್ತೆ ವಿತೌಟ್ ಮೇಂಟೆನೆನ್ಸ್. ಓಕೆನಾ? ಸೊ ಈ ಥರದ ಮಿಷಿನ್ಗಳಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಾವು ಮಾಡೋ ಮಿಸ್ಟೇಕಿಂದ ಮಾತ್ರ ಈ ಮಿಷಿನ್ಗಳು ಕೆಡ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಮಾಡ್ತಕ್ಕಂಥ ಮಿಸ್ಟೇಕ್ ಎಲ್ಲಿ ಮಾಡ್ತೀವಿ ಅಂತಂದರೆ, ಸ್ಟಿಚಸ್ ಹಾಕ್ತಿರ್ಬೇಕಾದ್ರೆ ಸಡನ್ನಾಗಿ ಈ ಥರ ಎಳೆದ್ರೆ ನೀಡಲ್ ಕಟ್ ಆಗ್ತಕ್ಕಂಥದ್ದು, ಅಥವಾ ಆ ಟೀತ್ ಮೇಲೆ ನೀಡಲ್ ಬೀಳ್ತಕ್ಕಂಥದ್ದು. ಸೊ ಸಣ್ಣ ಪುಟ್ಟ ಮಿಸ್ಟೇಕ್ ನಮ್ಮ ಕೈಯಿಂದ ಆಗ್ತಾ ಇರುತ್ತೆ. ಸೊ ಮೇಂಟೆನೆನ್ಸ್ ಖರ್ಚು ಕೂಡ ಇದು ತುಂಬಾ ಕಡಿಮೆ ಇರುತ್ತೆ. ಓಕೆನಾ? ಇದಾಯಿತು ಸ್ಟಿಚಿಂಗ್ ಪ್ರಾಸೆಸ್. ಓಕೆನಾ? ಸ್ಟಿಚಿಂಗ್ ಮಾಡಲಿಕ್ಕೆ ಮಷಿನ್ ಬಗ್ಗೆ ನನಗೆ ತಿಳಿದಿರೋಂಥ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ನಿಮಗೆ ಇನ್ನೂ ಮಾಹಿತಿ ತಿಳಿದಿದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ನ ಮಾಡಿ. ಸೊ ಇನ್ನೊಬ್ರಿಗೆ ಅನುಕೂಲ ಆಗುತ್ತೆ. ಸೊ ಇದಾದ ನಂತರ ನಾವು ಶರ್ಟ್ ಅಥವಾ ಪ್ಯಾಂಟ್, ಇವತ್ತು ನಿಮಗೆ ಶರ್ಟ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತೀನಿ. ನಮಗೆ ಕಾಲರ್ಸ್ ಬೇಕಾಗುತ್ತೆ ಮತ್ತು ಕಫ್ ಬೇಕಾಗುತ್ತೆ. ಸೊ ಇಲ್ಲಿ ನಾನು ನಿಮಗೆ ಕಫ್ ರೆಡಿಮೇಡು ಸಿಗುತ್ತೆ ನಿಮಗೆ. ಕ್ಯಾನ್ವಾಸಿಂದ ನೀವು ಕಟ್ ಮಾಡ್ಕೊಂಬಿಟ್ಟಾದರೂ ನೀವು ಕಫ್ನ ರೆಡಿ ಮಾಡ್ಕೊಳ್ಬೋದು, ಅಥವಾ ರೆಡಿಮೇಡ್ ಆದರೂ ಪರ್ಚೇಸ್ ಮಾಡ್ಬೋದು. ಇದು ತುಂಬ ಕಡಿಮೆ ರೇಟಲ್ಲೇ ಸಿಗುತ್ತೆ ನಿಮಗೆ, ಅರೌಂಡಿಂಗ್ 150 to 50 ರೇಂಜಲ್ಲಿ ಸಿಗಬಹುದು. ಓಕೆನಾ? ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಕಾಸ್ಟ್ ಬಗ್ಗೆ ಕ್ವಾಲಿಟಿ ಮೇಲೆ ಕಾಸ್ಟ್ ಹೋಗುತ್ತೆ. ನಮಗೆ ಸಿಂಗಲ್ ಪೀಸ್ ತೊಗೊಳ್ತೀವಿ ಅಂತಂದರೆ ಹತ್ತತ್ರ ನಮಗೆ ಲೂಸು ಕೊಡ್ತಾರೆ. ಇದನ್ನು ನಮ್ಮ ಮನೆಯಲ್ಲೇ ಹೊಲ್ಕೋತೀವಿ ಅಂತಂದರೆ ಸ್ಟೇಷನರಿ ಶಾಪಲ್ಲಿ ಹೋಗ್ಬಿಟ್ಟು ನೀವು ಲೂಸು ಕೂಡ ಪರ್ಚೇಸ್ ಮಾಡ್ಬೋದು, ಪಾಕೆಟ್ ಗಟ್ಟಲೆ ಅವಶ್ಯಕತೆ ಇಲ್ಲ. ಓಕೆನಾ? ಇದ್ರ ಬಗ್ಗೆ ಇನ್ನೂ ಡೀಟೇಲಿಂಗ್ ಆಗಿ ಈ ಮೆಟೀರಿಯಲ್ಗೋಸ್ಕರನೇ ಮೆಟೀರಿಯಲ್ದೇ ಒಂದು ವಿಡಿಯೋ ಬರುತ್ತೆ, ಸಪ್ರೇಟಾಗಿ ಬರುತ್ತೆ. ಓನ್ಲಿ ಫಾರ್ ಮೆಟೀರಿಯಲ್ ಮಾತ್ರನೇ ಹೇಳ್ತಾ ಹೋಗ್ತೀನಿ. ಅದ್ರ ಕಾಸ್ಟು ಮತ್ತು ಎಷ್ಟು ಬರುತ್ತೆ, ಏನು ಬರುತ್ತೆ ಅಂತೇಳಿ ಟೈಪ್ ಆಫ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಪ್ರಾಡಕ್ಟ್ನೆಲ್ಲ ತೊಗೊಂಡು ಬಂದು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಇದು ಕಫದಾಯಿತು. ಅದಾದ ನಂತರ ರೆಡಿಮೇಡ್ ಕಾಲರ್ ಕೂಡ ನಮಗೆ ಸಿಗುತ್ತೆ, ಅಥವಾ ಕ್ಯಾನ್ವಾಸಿಂದಾದರೂ ನಾವು ಕಟ್ ಮಾಡ್ಕೊಳ್ಬೋದು. ರೆಡಿಮೇಡ್ ಕಾಲರ್ ನಮಗೆ ಯಾವ ಥರ ಸಿಗುತ್ತೆ ಅಂತಂದರೆ, ಸ್ಟಾರ್ಟಿಂಗ್ ರೇಂಜ್ ನಮಗೆ ಸಣ್ಣ ಮಕ್ಕಳಿಂದ ಹಿಡಿದು ಸಿಗುತ್ತೆ. ಹತ್ತತ್ರ 10.5 ಇಂಚ್ ಕಾಲರಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ನಮಗೆ ಹೆವಿ ಕಾಲರ್ 16.5, 17.5, 18.5 ಅಲ್ಲಿವರೆಗೂ ಕಾಲರ್ಸ್ ನಮಗೆ ಅವೈಲೇಬಲ್ ಆಗಿ ಸಿಗ್ತಾ ಬರ್ತಾ ಹೋಗುತ್ತೆ. ಇದನ್ನು ಜಸ್ಟ್ ನಾವೇನು ಮಾಡಬೇಕು ಅಂತಂದರೆ, ಈ ರೀತಿ ಓಪನ್ ಮಾಡ್ಕೊಂಬಿಟ್ಟು ಐರನ್ನ ಸ್ಟ್ರಿಪ್ ಮಾಡಬೇಕಾಗತ್ತೆ. ಒಂದು ಕಡೆಗೆ ಗಮ್ ಇರುತ್ತೆ. ಸೊ ಈ ರೀತಿ ಸ್ಟ್ರಿಪ್ ಆಗುತ್ತೆ.
ಓಕೆನಾ? ಶರ್ಟ್ ಮೇಲೆ. ಅದಾದ ನಂತರ ನಮಗೆ ಬೇಕಾಗತ್ತೆ ಫ್ರಂಟ್ ಪಟ್ಟಿಗೋಸ್ಕರ ಕ್ಯಾನ್ವಾಸ್ ಬೇಕಾಗತ್ತೆ. ಇದು ತುಂಬ ತೆಳುವಾಗಿರುತ್ತೆ. ಇದ್ರ ಕೂಡ ಅಷ್ಟೇ ಕ್ವಾಲಿಟಿ ಮೇಲೆ ಅಮೌಂಟ್ ಡಿಪೆಂಡ್ ಆಗಿರುತ್ತೆ. ಇದು 1.25 ಇಂಚಿಂದಿದ್ರೆ ಸಾಕಾಗತ್ತೆ ನಮಗೆ ದೊಡ್ಡವ್ರಿಗೂ ಕೂಡ. ಇದನ್ನು ನಾವು ಸಣ್ಣವ್ರಿಗೆ ಮಾಡಬೇಕು ಅಂದ್ರೆ ಒಂದು ಕಾಲು ಇಂಚ್ ಕಡಿಮೆ ಮಾಡಿಕೊಂಡು 1 ಇಂಚ್ಗೆ ನಾವು ಇದನ್ನು ಬಳಸ್ಕೊಳ್ಳಬಹುದು. ಓಕೆನಾ? ಇದಾದ ನಂತರ ಇದು ಯಾವ ರೀತಿ ಸ್ಟ್ರಿಪ್ ಆಗಿರುತ್ತೆ ಅಂತಂದರೆ ನಾವು ಈ ಥರ ಸ್ಟ್ರೇಟಾಗಿ, ಓಕೆನಾ, ಈ ರೀತಿ ಸ್ಟ್ರೇಟಾಗಿ ನಿಮಗೆ ಬಟ್ಟೆ ಮೇಲೆ ಅಂಟಿಸ್ಕೋಬೇಕಾಗತ್ತೆ. ಇದು ಕೂಡ ಸ್ಟ್ರಿಪ್ ಆಗುತ್ತೆ. ಒಂದು ಸೈಡು ಇದು ಇರುತ್ತೆ, ಗಮ್ ಇರುತ್ತೆ, ಇನ್ನೊಂದು ಕಡೆ ಗಮ್ ಇರಲ್ಲ. ಗಮ್ ಇರೋ ಕಡೆ ಐರನ್ ಬಾಕ್ಸ್ನ ಇಡಬೇಡಿ, ಮತ್ತೆ ಐರನ್ ಬಾಕ್ಸ್ಗೆ ಅಂಟ್ಕೊಂಡ್ಬಿಡುತ್ತೆ. ಬಟ್ಟೆ ಮೇಲೆ ಗಮ್ ಇರತಕ್ಕಂಥದ್ದು ಇರಬೇಕು. ಓಕೆನಾ? ಅದಾದ ನಂತರ ಕಫು ಕೂಡ ಅಷ್ಟೇ ಇದೇ ರೀತಿ ನೀವು ಅಟ್ಯಾಚ್ನ ಮಾಡ್ಕೊಂಡು ಸ್ಟಿಚ್ಚನ್ನು ಮಾಡ್ಕೋಬೋದು. ಮನೇಲಿ ಕೂತವ್ರಿಗೆ ಇದನ್ನು ಹೇಳ್ತಾ ಇದ್ದೀನಿ. ಆಲ್ರೆಡಿ ಟೈಲರ್ಸ್ ಆಗಿದ್ರೆ ಎಲ್ರಿಗೂ ಗೊತ್ತಿರುತ್ತೆ. ಬಿಗಿನರ್ಸ್ ಸಾಕಷ್ಟು ಜನ ಕೇಳಿದ್ರು ಮೆಟೀರಿಯಲ್ಸ್ ಯಾವ ಥರ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ನಮಗೆ ಇಷ್ಟು ಮೆಟೀರಿಯಲ್ ಇದ್ದರೆ ಸಾಕು, ನಾವು ಶರ್ಟನ್ನು ಕಂಪ್ಲೀಟ್ ಮಾಡ್ಕೋಬೋದು. ಓಕೆನಾ? ಅದಾದ ನಂತರ ನಮಗೆ ಬರುತ್ತೆ ಪ್ಯಾಂಟಲ್ಲಿ ಮೆಟೀರಿಯಲ್ ಬೇಕು ಅಂತಂದರೆ ಪ್ಯಾಂಟ್ಗೆ ರೋಲ್ ಬರುತ್ತೆ. ಈ ರೋಲ್ ಬಂದು ತುಂಬಾ ಇಂಪಾರ್ಟೆಂಟು. ನಾನು ಬಳಸ್ತಕ್ಕಂಥದ್ದು MCL company ತಯಾರು ಮಾಡಿರ್ತಕ್ಕಂಥ ಪ್ಯಾಂಟ್ ರೋಲು 1.5 ಇಂಚಿಂದಿರುತ್ತೆ. ನಿಮಗಿದು ತೋರಿಸ್ತಾ ಇದ್ದೀನಿ. ಕ್ವಾಲಿಟಿ ವೈಸ್ ಮಾತ್ರ the best ಅಂತ ಹೇಳ್ಬೋದು. ನನಗೆ ಇದು ಇದೇ ಒಂದು ಕಂಪ್ನಿ ರೆಗ್ಯುಲರ್, ನಾನು ಹತ್ತತ್ರ ಆಲ್ಮೋಸ್ಟ್ ನಾನು ಇದನ್ನು ಒಂದು 8 to 10 years ಅಂತ ಬಳಸ್ತಾ ಇದ್ದೀನಿ. ನಮಗೆ ಪ್ಯಾಂಟ್ ಬಳಸ್ದಂಗೆಲ್ಲ ಹಾಕ್ದಂಗೆಲ್ಲ ಹಾಕ್ದಂಗೆಲ್ಲ ಕೆಲವೊಂದು ಪ್ಯಾಂಟ್ಗಳಲ್ಲಿ ಏನಾಗುತ್ತೆ ಅಂದರೆ ಇದು ತುಂಬ ಮೆತ್ತಗಾಗ್ತಾ ಇರುತ್ತೆ. ಸೊ ಇದು ಅದೇ ರೀತಿ ಸ್ಟಿಫ್ನೆಸ್ಸನ್ನು ಕಾಪಾಡ್ಕೊಂಡು ಬರುತ್ತೆ ಲಾಂಗ್ ಟರ್ಮ್ವರೆಗೂ. ಸೊ ಹಾಗಾಗಿ ನಾನು MCLನ ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಓಕೆನಾ? ಸಾಧ್ಯವಾದರೆ ನೀವು ನಿಮ್ಮ ಹತ್ರ ಸಿಕ್ತು ಅಂದರೆ ಇದನ್ನೇ ಬಳಸಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಇದು ಯಾವುದೋ ಪೇಡ್ ಪ್ರಮೋಷನ್ ಅಲ್ಲ. ಓಕೆನಾ? ಇದಿಷ್ಟು ಒಂದು ಸಣ್ಣ ಮಾಹಿತಿ ಆಯಿತು ನಮಗೆ ಪ್ಯಾಂಟ್ ಶರ್ಟ್ ಬಗ್ಗೆ ಆಗಿರಲಿ ಅಥವಾ ಪ್ಯಾಂಟ್ ಬಗ್ಗೆ ಆಗಿರಲಿ ಇದೊಂದು ಬೇಕಾಗತ್ತೆ. ಮತ್ತು ಹುಕ್ಸ್ ಬೇಕಾಗತ್ತೆ. ಹುಕ್ಸು ಕೂಡ ಅಷ್ಟೇ ಡಿಫ್ರೆಂಟ್ ಆಗಿರತಕ್ಕಂಥ ಹುಕ್ ಸಿಗುತ್ತೆ, 3 ನಾಚ್ ಇರತಕ್ಕಂಥ ಹುಕ್ ಸಿಗುತ್ತೆ. ನನ್ನ ಹತ್ರ ಇರತಕ್ಕಂಥದ್ದು ಶಕ್ತಿ ಬ್ರ್ಯಾಂಡ್ನ ಹುಕ್ಸು. ಸೊ ಇದು ಬಂದ್ಬಿಟ್ಟು ನನಗೆ 3 ನಾಚಸ್ ಅಂದರೆ 3 ಪಿನ್ ಇರ್ತಕ್ಕಂಥ ಹುಕ್ಸನ್ನ ನಾನು ಬಳಸ್ತಾ ಇದ್ದೀನಿ. ಸಾಕಷ್ಟು ಜನ ಬಳಸ್ತಕ್ಕಂಥ ಹುಕ್ಸು ಬಂದ್ಬಿಟ್ಟು 2 ಪಿನ್ನು ಹೇಳಿದ್ನಲ್ಲ, ಇದು ನನ್ನ ಹತ್ರ ಇರ್ತಕ್ಕಂಥದ್ದು ಮಾತ್ರ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಮೆಟೀರಿಯಲ್ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ, ಡಿಟೇಲಿಂಗ್ ಇರ್ತಕ್ಕಂಥ ವಿಡಿಯೋ, ಎಷ್ಟೆಲ್ಲ ಟೈಪ್ಸ್ ಆಗಿ ಸಿಗುತ್ತೆ ಅಂತಕ್ಕಂಥ ವಿಡಿಯೋ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ.